ಆ ಹಳ್ಳಿ ಮಧ್ಯೆ ನಡ್ಕೊಂಡು ಹೋದ್ರೆ ಅಲ್ಲೊಂದು ಕಾಡಿದೆ. ಆ ಕಾಡಿನಲ್ಲಿ ಒಂದು ಪಾಳು ಬಿದ್ದಿರೋ ಬಂಗ್ಲೆ ಇದೆ. ಆ ಹಳ್ಳಿನಲ್ಲಿರೋದು ಅದೊಂದೇ ಬಂಗ್ಲೆ. ಅಲ್ಲಿಗೆ ಹೋಗಿ ಅಧೀರನ ಆತ್ಮನ ಮಣ್ಣಲ್ಲಿ ಊತ ಹಾಕ್ತೀನಿ.
ಸರಿ ಅಜ್ಜಿ, ಆದ್ರೆ ಅವ್ನ್ ಯಾವತ್ತೂ ಎದ್ದು ಬರಬಾರ್ದು.
ಆ ಕೆಲಸ ನನಗೆ ಬಿಡು. ನನ್ನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ನಿನ್ನ ಕುಟುಂಬದ ಬಗ್ಗೆ ಯೋಚನೆ ಮಾಡು. ಸರಿ, ನನಗೆ ತಡ ಆಗುತ್ತೆ, ಬರ್ತೀನಿ.
ಅಜ್ಜಿ, ನೀವು ಮಾಡಿರೋ ಸಹಾಯಕ್ಕೆ ನಾನು ಹೇಗೆ thanks ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ.
ನಾನು ಒಂದು ದುಷ್ಟ ಆತ್ಮನ ಅಷ್ಟೇ ಬಂಧಿಸಿದ್ದೀನಿ, ಆದರೆ ಮನೆ ಒಳಗೆ ಇನ್ನೊಂದಿದೆ. ಅದು ಯಾವುದು ಅಂತ ನಿನಗೆ ನಾನು ಹೇಳಬೇಕಾಗಿಲ್ಲ.
ಗೊತ್ತಿದೆ ಅಜ್ಜಿ.
ಅದನ್ನು ನಾಶ ಮಾಡೋದ್ರ ಬಗ್ಗೆ ನೀನೇ ಯೋಚನೆ ಮಾಡಬೇಕು.
Avanu matheshravani.